ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಒಂದು ಅದ್ಭುತವಾದ ವಿಷಯ ಗೊತ್ತಾ? ನಿಮಗೆ ದೇಹದಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ದಾಗ ಅಥವಾ ಮನಸ್ಸು ಸರಿ ಇಲ್ಲದೆ ಇದ್ದಾಗ ನೀವೇ ನಿಮ್ಮನ್ನ ಹೀಲ್ ಮಾಡ್ಕೋಬಹುದು. ಹೇಗೆ ಗೊತ್ತಾ? ಆದೇಶ ಕೊಡೋ ಮೂಲಕ. ಆದೇಶ ಅಂದ್ರೆ ಹೇಗೆ? ಮಿಲಿಟರಿ ಆಫೀಸರ್ ತರ. ನಿಮ್ಮ ದೇಹಕ್ಕೆ ನೀವೇ ಒಬ್ಬ ಮಿಲಿಟರಿ ಆಫೀಸರ್. ಮಿಲಿಟರಿ ಆಫೀಸರ್ ತರ ಆದೇಶ ಕೊಡ್ತೀರಾ, ನಿಮ್ಮ ದೇಹ ಅದನ್ನ ಖಂಡಿತ ಕೇಳಿಸ್ಕೊಳ್ಳುತ್ತೆ. ಆಶ್ಚರ್ಯ ಆಗ್ತಿದೆ ಅಲ್ವಾ? ಇದ್ರ ಬಗ್ಗೆ ಖಂಡಿತ ಫುಲ್ ಡೀಟೇಲ್ಸ್ ಈ ವಿಡಿಯೋಲಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದ್ರೆ ಮಧ್ಯದಲ್ಲಿ ಒಂದು ಆಕ್ಟಿವಿಟಿ ಕೂಡ ಮಾಡಿಸ್ತೀನಿ. ಅದಂತೂ ಸಿಕ್ಕಾಪಟ್ಟೆ ಅದ್ಭುತವಾಗಿರುತ್ತೆ, ನಿಮ್ಗೆ ಶಾಕ್ ಆಗ್ಬಿಡ್ತೀರಾ ಅದನ್ನ ನೋಡಿ. ಸೊ ಅಷ್ಟು ಚೆನ್ನಾಗಿರತ್ತೆ. ಸೊ ಅದನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಈ ಟಾಪಿಕ್ ಅನ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿರೋರ್ಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಗೆ ಇನ್ನೂ ಒಳ್ಳೆ ಒಳ್ಳೆ ಮಾಹಿತಿಗಳೊಂದಿಗೆ ನಾನು ನಿಮ್ ಮುಂದೆ ಬರ್ತೀನಿ. ಅದನ್ನೆಲ್ಲ ನೀವು ತಿಳ್ಕೊಬೇಕು ಅಂದ್ರೆ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಓಕೆ, ಈಗ ಟಾಪಿಕ್ ಬರ್ತೀನಿ. ಇವಾಗ ಫಸ್ಟು ಫುಲ್ ಟಾಪಿಕ್ ಹೇಳೋಕ್ಕೂ ಮುಂಚೆ ಒಂದು ಸಲ ನನ್ನ ಬಗ್ಗೆ ಹೇಳ್ತೀನಿ. ನಿಮ್ಗೆಲ್ಲ ಸುಮಾರು ಜನಕ್ಕೆ ಗೊತ್ತಿದೆ ನನ್ನ ಸ್ಟೋರಿ, ಹೇಗೆ ಆಕ್ಸಿಡೆಂಟ್ ಆಯ್ತು, ಅದರಿಂದ ನಾನು ಹೇಗೆ ಹೊರಗೆ ಬಂದೆ, ಇದೆಲ್ಲ ತುಂಬಾ ಸ್ಟೋರೀಸ್ ಅಲ್ಲಿ ವಿಡಿಯೋಸ್ ಅಲ್ಲಿ ಹೇಳಿದ್ದೀನಿ. ಯಾರೆಲ್ಲ ಗೊತ್ತಿಲ್ವೋ, ಈಗ ಹೊಸದಾಗಿ ನನ್ನ ಚಾನೆಲ್ ಬಂದಿದ್ದೀರೋ, ನಿಮಗೋಸ್ಕರ ನನ್ನ ಲೈಫ್ ಸ್ಟೋರಿನ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೀನಿ, ಅದನ್ನ ನೋಡ್ಕೊಂಡ್ ಬನ್ನಿ. ಆಮೇಲೆ ಈ ವಿಡಿಯೋನ ನೋಡಿ. ನನಗೆ ಅಷ್ಟು ದೊಡ್ಡ ಆಕ್ಸಿಡೆಂಟ್ ಆದ ಮೇಲೆ 2 ವರ್ಷ ಆಯ್ತು ನಾನು ರಿಕವರ್ ಆಗೋದಿಕ್ಕೆ. 2 ವರ್ಷ ಆದ ನಂತರ ಇದೇ ಕೈ ಕೆಲಸ ಮಾಡ್ತಾ ಇರ್ಲಿಲ್ಲ ನನಗೆ, ಎಡಗೈ ಮತ್ತೆ ಎಡಕಾಲು ಕೆಲಸ ಮಾಡ್ತಾ ಇರ್ಲಿಲ್ಲ, ವೀಲ್ ಚೇರ್ ಮೇಲೆ ಇದ್ದೆ. ಆಗ ನನ್ಗೆ ಹೋಪ್ಸೇ ಇರ್ಲಿಲ್ಲ ಮತ್ತೆ ಕೈ ಕಾಲು ಬರುತ್ತೆ ಅಂತ. ಆದ್ರೆ ಏನೋ ಒಂದು ಛಲ ಜೀವನದಲ್ಲಿ, ಇಲ್ಲ ನಾನ್ ಸರಿ ಹೋಗ್ಬೇಕು, ನಾನ್ ಸರಿ ಹೋಗಿ ಏನೇನೋ ಸಾಧನೆ ಮಾಡ್ಬೇಕು ಅನ್ನೋದು ಅವಾಗ ನನ್ಗೆ ಮನ್ಸಿಗೆ ಬಂತು. ಅವತ್ತು ಬಿತ್ತಿದ ಆ ಬೀಜ ಇಲ್ಲಿ ಈಗ ಮರವಾಗಿ ನಿಮ್ಮ ಮುಂದೆ ಹಣ್ಣಾಗಿ ಬರ್ತಾ ಇದೆ, ನಿಮ್ಮ ಮುಂದೆನೆ ಕಾಣಿಸ್ತಾ ಇದೆ ನನ್ನ ಗ್ರೋತ್ ಹೇಗಿದೆ ಅಂತ. ಸೊ ಹಾಗೆ, ಏನ್ ಗೊತ್ತಾ, ನಾನು ಹೇಗ್ ಮಾಡ್ದೆ, ಈ ಕೈನ ಏನ್ ಮಾಡ್ದೆ, ಡಾಕ್ಟರ್ಸ್ ಅಂತೂ ಏನು ಮಾಡಕ್ ಆಗ್ಲಿಲ್ಲ, ಬಿಟ್ಬಿಟ್ರು. ನನ್ನ ಹಸ್ಬೆಂಡೇ ಕೂಡ ಡಾಕ್ಟರು, ಅವ್ರಿಗೂ ಏನು ಮಾಡಕ್ ಆಗ್ಲಿಲ್ಲ. ಸೊ ಈ ಕೈನ ನಾನು ಹೇಗೆ ಸರಿ ಮಾಡ್ಕೊಂಡೆ ಅಂದ್ರೆ, ಕರೆಂಟ್ ಶಾಕ್ ಕೊಟ್ರು, ಆದ್ರೂ ಸರಿ ಹೋಗ್ಲಿಲ್ಲ. ಆಮೇಲೆ ನಾನು ಈ ಕೈನ ನೋಡ್ತಾ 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 ಪ್ರತಿದಿನ ಇದಕ್ಕೆ ಹೇಳೋದು, ಯಾಕೆ ಯಾಕೆ ನೀನು ವರ್ಕ್ ಆಗಲ್ಲ, ವರ್ಕ್ ಆಗ್ತೀಯ ನನಗ್ ಗೊತ್ತು, ನೀನ್ ವರ್ಕ್ ಆಗ್ಲೇಬೇಕು, ಯಾಕೆಂದ್ರೆ ನಿನಗೆ ಜೀವನದಲ್ಲಿ ಸಾಧನೆ ಮಾಡೋಕೆ ಸಿಕ್ಕಾಪಟ್ಟೆ ಇದೆ, ಅವಾಗಿನ್ನು ನನ್ನ ಮಕ್ಕಳು ಚಿಕ್ಕ ಚಿಕ್ಕವರು, ನನ್ಗೆ ಆಕ್ಸಿಡೆಂಟ್ ಆದಾಗ. ಹಾಗಾಗಿ ನಿನ್ನ ಮಕ್ಕಳನ್ನ ನೀನು ಸ್ಕೂಲ್ಗೆಲ್ಲ ಕರ್ಕೊಂಡು ಹೋಗ್ಬೇಕು, ಅವ್ರನ್ನ ದೊಡ್ಡ ದೊಡ್ಡ ಪ್ಲೇಯರ್ಸ್ ಆಗಿ ಮಾಡ್ಬೇಕು, ಕ್ರಿಕೆಟ್, ಫುಟ್ಬಾಲ್ ಆ ತರ ಪ್ಲೇಯರ್ಸ್ ಮಾಡ್ಬೇಕು, ಎಷ್ಟೆಲ್ಲ ಅಚೀವ್ಮೆಂಟ್ ಮಾಡೋದಿದೆ, ಇವಾಗ್ಲೇ ನಿನ್ ಜೀವನದಲ್ಲಿ ಸೋತ್ಬಿಟ್ರೆ ಹೇಗೆ? ಇಲ್ಲ, ಆಗುತ್ತೆ ನಿನ್ ಕೈಲಿ, ಆಗುತ್ತೆ ನಿನ್ ಕೈಲಿ ಅಂತ ನನ್ನ ಮನ್ಸಲ್ಲಿ ನಾನೇ ಈ ಕೈನ ನೋಡಿ ಮಾತಾಡ್ಕೊಳ್ತಾ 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 ಗ್ರಾಜುವಲ್ ಆಗಿ ಆಲ್ಮೋಸ್ಟ್ ನಾರ್ಮಲ್ ಆಗ್ಬಿಟ್ಟೆ. ಅದಾದ್ಮೇಲೆ ಮತ್ತೆ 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 ನನ್ನ ಆರೋಗ್ಯದಲ್ಲಿ ಹೊಡೆತ ಬೀಳ್ತಾನೆ ಇತ್ತು, ಬೀಳ್ತಾನೆ ಇತ್ತು. ಬೀಳೋದು, ಅಲ್ಲಿ ಇಲ್ಲಿ ಮುರ್ಕೊಳ್ಳೋದು, ಬ್ಯಾಕ್ ಬೋನ್ ಕೂಡ ಮುರಿದೋಯ್ತು. ಈ ತರ ಒಂದಾದ್ಮೇಲೆ ಒಂದು ಆಗ್ತಾನೆ ಇದ್ದಾಗ ಒಂದೊಂದು ನನಗೆ ಆ ಫ್ರಾಕ್ಚರ್ಸ್ ಆದಾಗ ಕೂಡ ಈ ಕೈ ಇನ್ನಷ್ಟು ವೀಕ್ ಆಗೋದು. ಪ್ರತಿ ಸಲ ಆಗುತ್ತೆ ನಿನ್ ಕೈಯಲ್ಲಿ, ಯಾಕಾಗಲ್ಲ, ಕಮಾನ್ ಕಮಾನ್ ಅಂತ ನಾನೇ ಇದಕ್ಕೆ ಹೇಳ್ತಿದ್ದೆ. ಆತರ ಹೇಳಿ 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 ಇವಾಗ ವೀಣೆ ನುಡಿಸ್ತಾ ಇದೀನಿ ಕೈಯಲ್ಲಿ. ಆಮೇಲೆ ಇದಕ್ಕೆ ಹೇಳ್ದೆ ನಾನು, ನಿನಗೊಂದ್ ಕೆಲ್ಸ ಕೊಡ್ತೀನಿ, ನಿನಗೇನ್ ಕೆಲ್ಸ ಕೊಟ್ಟಿಲ್ಲ ಅಂದ್ರೆ ತಾನೇ ನೀನ್ ಈ ತರ ವೀಕ್ ಆಗಿರ್ತೀಯ, ನಿನಗೆ ಕೆಲ್ಸ ಕೊಡ್ತೀನಿ, ಆ ಕೆಲ್ಸನ ಅಚ್ಚುಕಟ್ಟಾಗಿ ಮಾಡ್ಬೇಕು ನೀನು, ಆಯ್ತಾ ಅಂತ ಹೇಳಿ ವೀಣೆ ಕಲ್ತೆ. ವೀಣೆ ಕಲ್ತು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ನುಡ್ಸೋಕೆ ಕಷ್ಟ ಆಯ್ತು. ಆಮೇಲೆ ತುಂಬಾ ಸುಲಭವಾಗಿ ವೀಣೆ ನುಡಿಸ್ತೀನಿ. ಆ ವೀಣೆ ನುಡ್ಸೋದೇ ನನಗೆ ಒಂದು ಎಕ್ಸರ್ಸೈಸ್ ಆಯ್ತು. ಈಗ್ಲೂ ಕೈ ಫುಲ್ ಆಗಿ ನಾರ್ಮಲ್ ಆಗ್ಲಿಲ್ಲ, ಆದ್ರೂ ಆಗತ್ತೆ ಅನ್ನೋ ಹೋಪ್ ನನಗಿದೆ. ತುಂಬಾ ಕಷ್ಟಪಟ್ಟು ಹೀಗೆ ಓಪನ್ ಮಾಡ್ಬೇಕು. ಸೊ ಇದನ್ನೇ ಈ ವಿಡಿಯೋಲಿ ನಾನಿವತ್ತು ನಿಮ್ಗೆ ಹೇಳಕ್ ಬಂದಿದ್ದು. ಇನ್ನೊಂದು ವಿಷಯ ನಿಮಗ್ ತೋರಿಸ್ತೀನಿ. ಅಂದ್ರೆ ಇದರಿಂದ ಏನ್ ಅರ್ಥ ಆಯ್ತು, ನಾವೇ ಆದೇಶ ಕೊಟ್ಟಾಗ ನಮ್ಮ ದೇಹ ಹೇಗ್ ರೆಸ್ಪಾಂಡ್ ಮಾಡುತ್ತೆ ನೋಡಿ. ಇನ್ನೊಂದು ಆಕ್ಟಿವಿಟಿ ತೋರಿಸ್ಲಾ ಈಗ ನಿಮ್ಗೆ? ಮೇನ್ ಆಕ್ಟಿವಿಟಿ ಇದೆ. ಏನ್ ಗೊತ್ತಾ, ನಿಮ್ಮ ಎರಡು ಕೈಗಳಿದೆಯಲ್ವಾ, ಕೈಯಲ್ಲಿ ಇಲ್ಲಿ ಲೈನ್ ಇದೆ ಅಲ್ವಾ, ಆ ಲೈನ್ ಮೇಲೆ ಒಂದ್ರ ಮೇಲೆ ಒಂದು ಎಕ್ಸಾಕ್ಟ್ ಆಗಿ ಹೀಗೆ ಇಟ್ಕೊಂಡು ಹೀಗೆ ಇಟ್ಕೊಳ್ಳಿ. ಈಗ ನೋಡಿ, ನನ್ನ ರೈಟ್ ಹ್ಯಾಂಡ್, ನನ್ನ ಬಲಗೈ ಉದ್ದ ಇದೆ ಎಡಗೈಗಿಂತ. ಕೆಲವರಿಗೆ ಬಲಗೈ ಉದ್ದ ಇರುತ್ತೆ, ಕೆಲವರಿಗೆ ಎಡಗೈ ಉದ್ದ ಇರುತ್ತೆ, ಕೆಲವರಿಗೆ ಎರಡು ಸೇಮ್ ಲೆಂತ್ ಅಲ್ಲೇ ಇರುತ್ತೆ, ಎರಡು ಸೇಮ್ ಈಕ್ವಲ್ ಆಗಿರುತ್ತೆ. ನನಗೆ ಬಲಗೈ ಉದ್ದ ಇದೆ ಅಲ್ವಾ. ಈಗ ನಾನು ಈ ಕೈಗೆ 10 ಸಲ ಹೇಳ್ತೀನಿ, ನೀನ್ ಉದ್ದ ಆಗ್ತೀಯ, ನೀನ್ ಆಗ್ಲೇಬೇಕು, ನೀನ್ ಉದ್ದ ಆಗ್ತೀಯಾ, ನಿನ್ ಕೈಲಿ ಆಗತ್ತೆ, ಉದ್ದ ಆಗು, ಎಸ್ ಕಮಾನ್, ನೀನ್ ಉದ್ದ ಆಗ್ತೀಯಾ, ಉದ್ದ ಆಗೋಕೆ ನಿನ್ ಕೈಲಿ ಆಗತ್ತೆ, ಕಮಾನ್, ಉದ್ದ ಆಗು, ಉದ್ದ ಆಗು, ಆಗ್ತೀಯಾ ನೀನು, ಉದ್ದ ಆಗ್ತೀಯಾ, ಕಮಾನ್ ಆಗು, ಉದ್ದ ಆಗು. ಹೇಳ್ದೆ ಅಲ್ವಾ. ಇವಾಗ ನೋಡಿ, ಸೇಮ್ ಅವಾಗ್ಲೇ ಮಾಡಿರೋ ತರಾನೇ <laughs> ನೋಡಿದ್ರೆ ಈಗ ಎಡಗೈ ಉದ್ದ ಆಗೋಯ್ತು. <laughs> ನೀವ್ ಮಾಡ್ಕೊಳ್ಳಿ, ನಾನೇನ್ ಮ್ಯಾಜಿಕ್ ಮಾಡ್ಲಿಲ್ಲ, ನಿಮ್ ಕಣ್ ಮುಂದೆನೆ ಮಾಡ್ತಾ ಇದ್ದೀನಿ, ಖಂಡಿತ ನಿಮಗೂ ಆಗತ್ತೆ. ಆಮೇಲೆ ಈಗ ಮತ್ತೆ ಬೇಕಾದ್ರೆ ಇದನ್ನ ನೀನ್ ಚಿಕ್ಕದಾಗು, ನನ್ ಬಲ್ಗೈಗಿಂತ ಚಿಕ್ಕದಾಗು, ಒರಿಜಿನಲ್ ಸೈಜ್ಗೆ ಬಾ ನೀನು, ಒರಿಜಿನಲ್ ಸೈಜ್ಗೆ ಬಾ, ಆಗತ್ತೆ ನಿನ್ ಕೈಲಿ, ಚಿಕ್ಕದಾಗು ನೀನು, ಆಗತ್ತೆ, ಕಮಾನ್ ಆಗು ಆಗು. ಇವಾಗ ನೋಡೋಣ, ಸೇಮ್ ಅದೇ ತರ ಇಟ್ಕೊಂಡೆ. <laughs> ಆಯ್ತಾ?
ಸೊ ನೀವು ಟ್ರೈ ಮಾಡಿ, ಇದನ್ ಮಾಡುವಾಗ್ಲೇ ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ, ನಿಮ್ಗೂನು ಆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇದರಿಂದ ಏನ್ ಅರ್ಥ ಆಯ್ತು? ನಮ್ಮ ದೇಹ ನಮ್ಮ ಆದೇಶವನ್ನ ಕೇಳಿಸ್ಕೊಳ್ತಾ ಇದೆ. ಸೊ ಈಗ ನಮ್ಮ ದೇಹ ನಮ್ಮ ಆದೇಶವನ್ನ ಕೇಳಿಸ್ಕೊಳ್ತಾ ಇದೆ ಅಂದ್ರೆ ನಾವ್ ಎಷ್ಟ್ ಚೆನ್ನಾಗ್ ಆದೇಶ ಕೊಡ್ಬೋದಲ್ವಾ? ಎಲ್ಲೆಲ್ಲಿ ನಿಮ್ಗೆ ನೋವುಗಳಿದೆ ಅಲ್ಲೆಲ್ಲ ಕಮಾನ್, ನೀನ್ ಸರಿ ಹೋಗ್ತೀಯ. ಮಿಲಿಟರಿ ಆಫೀಸರ್ ತರ ಆದೇಶ ಕೊಡಿ, ಸುಮ್ನೆ ಏನು ಆಗುತ್ತೆ ನಿನ್ ಕೈಲಿ ಮಾಡು ಮಾಡು ಅಂತ ಅಲ್ಲ. ನೀನು ಎಷ್ಟು ಸ್ಟ್ರಾಂಗ್ ಇದ್ಯಾ ಗೊತ್ತಾ? ಇಲ್ಲಿವರೆಗೂ ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡಿದ್ಯಾ ಅಂತದ್ದು ಇವಾಗ ಯಾಕಾಗಲ್ಲ? ಆಗ್ತೀಯ, ನೀನ್ ಸರಿ ಹೋಗ್ತೀಯ, ಕಮಾನ್ ಸರಿ ಆಗು ನೀನು, ಹೇಳ್ತಾನೆ ಇರಿ ಆತರ, ಖಂಡಿತ ಸರಿ ಹೋಗುತ್ತೆ. ಇವಾಗ್ಲೇ ಲೈವ್ ಆಗಿ ತೋರಿಸ್ದೆ ಅಲ್ವಾ ಕೈಗಳಲ್ಲಿ, ಆತರ. ಹೇಗ್ ಸಾಧ್ಯ ಇದು? ಹೇಗ್ ಸಾಧ್ಯ ಅಂದ್ರೆ ನಮ್ಮ ಈ subconscious mind ಇಂದ ಸಾಧ್ಯ. ನಮ್ಮ subconscious mind ಅಲ್ಲಿ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ. ಅದಕ್ಕೆ ನಾವು ಆದೇಶ ಕೊಟ್ಟಾಗ ಅದು ಹಾಗೆ ಪಾಲನೆ ಮಾಡುತ್ತೆ ನಮ್ಮ ಆದೇಶವನ್ನ. ನಿಮಗಿವಾಗ ಬಾಡಿಲಿ ಎಲ್ಲಾದ್ರೂ ಪೇನ್ಸ್ ಇದ್ರೆ ನೀವು ಜಸ್ಟ್ ಅದ್ರ ಮೇಲೆ ಫೋಕಸ್ ಮಾಡಿ. ಯಾಕೆ ಯಾಕೆ ಈ ತರ ನೀನ್ ನೋವು ನೋವು ಅಂತ ಇದ್ಯಾ? ತೆಗಿ ಅಲ್ಲಿಂದ, ನೋವು ಇಲ್ಲ ಎಂತದಿಲ್ಲ. ಇಲ್ಲಿವರೆಗೂ ಎಷ್ಟೆಲ್ಲ ನೀನ್ ಕೆಲ್ಸ ಮಾಡ್ಕೊಂಡ್ ಬಂದಿದ್ಯಾ. ಸಪೋಸ್ ನಿಮ್ಗೆ ಕಾಲ್ ನೋವಾಗಿದ್ರೆ ಇದೇ ಕಾಲಿಂದ ನನ್ನನ್ನ ಎಲ್ಲೆಲ್ಲ ಹೊತ್ಕೊಂಡು ಎಲ್ಲೆಲ್ಲಿ ತಿರ್ಗಾಡಿದ್ಯಾ, ಇವಾಗ ಯಾಕೆ ಸೋಲ್ತಾ ಇದ್ಯಾ? ಸೋಲೋ ಮಾತೇ ಇಲ್ಲ. ಕಮಾನ್, ನೀನ್ ಸಾಧನೆ ಮಾಡಕ್ ಎಷ್ಟೆಲ್ಲ ಇದೆ, ಎದ್ದೇಳು, ಆಗತ್ತೆ ನಿನ್ ಕೈಲಿ, ಹೇಳಿ ಈ ತರ. ಅದು ಯಾರೋ ಒಬ್ಬ ಮನುಷ್ಯ ನಿಮ್ಮ ಮುಂದೆ ನಿಂತಿದ್ದಾರೆ, ಅವ್ರಿಗೆ ನೀವು ಆದೇಶ ಕೊಡ್ತಾ ಇದ್ದೀರಾ, ಆ ರೀತಿ ಆದೇಶ ಕೊಡಿ, ಖಂಡಿತ ನಿಮ್ಮ ಮಾತು ಕೇಳುತ್ತೆ. ಈಗ್ಲೇ ನೋಡಿದ್ರಲ್ಲ ಲೈವ್ ಆಗಿ ಹೀಗೆ ಹೇಗ್ ಕೇಳ್ತು ನನ್ ಮಾತು, ನೀವು ಮಾಡ್ಕೊಳ್ಳಿ. ಸೊ ಇದು power of subconscious mind. ಈ subconscious mind ಇಂದ ಎಂತ ಪ್ರಾಬ್ಲಮ್ ಬೇಕಾದ್ರೂ ಸರಿ ಮಾಡ್ಕೋಬಹುದು. ನಿಮಗೇನಾದ್ರೂ ಕ್ಯಾನ್ಸರು ಅಥವಾ ಕಿಡ್ನಿ ಫೇಲ್ಯೂರು ಈ ತರ ದೊಡ್ಡ ದೊಡ್ಡ ಪ್ರಾಬ್ಲಮ್ ಇದ್ರೂ ಕೂಡ, ನಿಮ್ಗೆ ಬಾಡಿಲಿ ಕ್ಯಾನ್ಸರ್ ಇತ್ತು ಅನ್ಕೊಳ್ಳೋಣ, ಕ್ಯಾನ್ಸರ್ ಇದ್ರೂನು ಬಾಡಿಗೆ ಆದೇಶ ಕೊಡಿ, ಇಡೀ ಬಾಡಿಗೆ ಆದೇಶ ಕೊಡಿ. ಅಥವಾ ಯಾವ್ದಾದ್ರು ಒಂದು ಪಾರ್ಟ್ ಅಲ್ಲಿ ನಿಮ್ಗೆ ಕ್ಯಾನ್ಸರ್ ಇದೆಯಾ, ಇವಾಗ ಬ್ಲಡ್ ಕ್ಯಾನ್ಸರ್ ಅನ್ಕೊಳ್ಳೋಣ, ಬ್ಲಡ್ ಅಲ್ಲಿ ಕ್ಯಾನ್ಸರ್ ಇತ್ತು ಅಂದ್ರೆ ಆ ಬ್ಲಡ್ ಜೊತೆ ಮಾತಾಡಿ. ಯಾಕೆ ಯಾವ್ಯಾವ ಎಮೋಷನ್ಸ್ ಅನ್ನ ಹೊತ್ಕೊಂಡ್ ಬಂದಿದ್ಯಾ, ಯಾಕೆ ಯಾರನ್ನೋ ನಿನ್ಗೆ ಕ್ಷಮಿಸಕ್ ಆಗ್ತಾ ಇಲ್ಲ, ಕ್ಷಮಿಸ್ಬಿಡು, ಎಲ್ಲರನ್ನ ಕ್ಷಮಿಸ್ಬಿಡು, ಎಲ್ಲರನ್ನ ನಂಬು ನೀನು, ನೀನ್ ಸರಿ ಹೋಗ್ತೀಯ. ನೀನೇನ್ ಹುಟ್ಟದಾಗಿಂದ ಈ ತರ ಪ್ರಾಬ್ಲಮ್ ಇರ್ಲಿಲ್ವಲ್ಲ ನಿನಗೆ, ಈಗ ತಾನೇ ಬಂತು, ಯಾಕ್ ಬಂತು? ಎಮೋಷನ್ಸ್ನೆಲ್ಲ ತಂದು ಹಾಕೊಂಡಿದ್ಯಾ, ಅದಕ್ಕೆ ಬಂದಿದೆ. ಸರಿ ಹೋಗ್ತೀಯ ನೀನು, ನಿನ್ ಕೈಯಲ್ಲಿ ಆಗತ್ತೆ. ಇಲ್ಲಿವರೆಗೂ ಎಂತೆಂತ ಸಮಸ್ಯೆಗಳನ್ನ ಎದುರ್ಕೊಂಡ್ ಬಂದಿದ್ಯಾ, ಇದು ಯಾವ ಮೂಲೆಗೂ ಅಲ್ಲ. ಆತರ ಮಾತಾಡ್ಕೊಳ್ತಾ ಇರಿ. ನಿಮ್ಮ ದೇಹದಲ್ಲಿ ಅಥವಾ ದೇಹದ ಯಾವ್ದೋ ಒಂದು ಭಾಗದಲ್ಲಿ ಕ್ಯಾನ್ಸರ್ ಅಂದ್ರೆ ಆ ಭಾಗಕ್ಕೆ ಹೇಳ್ಕೊತಾ ಇರಿ.
ಎಷ್ಟು ಮಿರಾಕ್ಯುಲಸ್ ಆಗಿ ನೀವು ರಿಕವರ್ ಆಗ್ತೀರಾ ಅಂತ ನೋಡಿ. ಅಷ್ಟು ಪವರ್ ಇದೆ, ನಮ್ಮಲ್ಲೇ ಪವರ್ ಇದೆ. ಆ ಪವರ್ ಅನ್ನ ನಾವು ಉಪಯೋಗಿಸ್ಕೊಂಡು ನಮ್ಮ ಜೀವನದಲ್ಲಿ ಏನ್ ಬೇಕೋ ಸಾಧಿಸ್ಕೋಬಹುದು. ಎಕ್ಸಾಕ್ಟ್ಲಿ ಹೇಗೆ ನಮ್ಮ ಬಾಡಿಯಲ್ಲಿ ಏನಾದ್ರೂ ಪೇನ್ಸ್ ಇದ್ದಾಗ ನಾವ್ ಈ ತರ ಅದಕ್ಕೆ ನಾವು ಆದೇಶ ಕೊಡ್ತೀವೋ, ನಾವೇನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ ಕೂಡ ಆ ಮ್ಯಾನಿಫೆಸ್ಟೇಷನ್ಗೂ ಆದೇಶ ಕೊಡ್ಬೋದು. ಯಾಕೆ ಬರ್ತಾ ಇಲ್ಲ ನೀನು? ಹಣ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ? ನಾನ್ ನಿನ್ಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ದೀನಿ ತಾನೆ, ನಾನ್ ನಿನ್ನ ಅಷ್ಟು ಪ್ರೀತಿ ಮಾಡುವಾಗ ನೀನ್ ನನ್ನ ಹತ್ರಕ್ ಬರ್ಲೇಬೇಕು ತಾನೆ. ನೀನ್ ಬಂದೇ ಬರ್ತೀಯ, ನನಗ್ ಗೊತ್ತು, ಬರ್ತೀಯ ನೀನು, ನಾನ್ ವೇಟ್ ಮಾಡ್ತೀನಿ, ಬರ್ತೀಯ. ನೀನ್ ಬರ್ತೀಯ ಅಂತ ನಿನ್ ಮೇಲೆ ನಂಬಿಕೆಯಿಂದ ನಾನ್ ಅದನ್ ತಗೋಬೇಕು ಇದನ್ ತಗೋಬೇಕು ಅಂತೆಲ್ಲ ಪ್ಲಾನ್ ಮಾಡಿ ಇಟ್ಕೊಂತಿದ್ದೀನಿ. ಸೊ ನೀನ್ ಖಂಡಿತ ಬರ್ತೀಯ. ಅವಾಗ ಏನಾಗುತ್ತೆ, ಅದರ ಎನರ್ಜಿನ ನೀವು ಪುಲ್ ಮಾಡ್ತಾ ಇದ್ದೀರಾ ನಿಮ್ ಕಡೆಗೆ, ನಿಮ್ಮ ಈ subconscious mind ನಿಂದ. ತುಂಬಾ ಪವರ್ಫುಲ್ ಆಗಿದೆ ಈ subconscious mind. ಇದನ್ನು ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಂಡು ನೀವು ನಿಮ್ಮ ದೇಹದಲ್ಲಿರೋ ಈ ನೋವುಗಳನ್ನೆಲ್ಲ ಸರಿ ಮಾಡ್ಕೊಳ್ಳಿ. ಯಾವ ಯಾವ ಭಾಗದಲ್ಲಿ ನಿಮಗೆ ಪ್ರಾಬ್ಲಮ್ ಇದೆ ಅದನ್ನ ಸರಿ ಮಾಡ್ಕೊಳ್ಳಿ. ಸರಿ ಮಾಡ್ಕೊಂಡು ಆಮೇಲೆ ಬಂದು ಕಮೆಂಟ್ಸ್ ಅಲ್ಲಿ ಹೇಳಿ ನನಗೆ, ಯಾವ ಒಂದು ಪ್ರಾಬ್ಲಮ್ಗೆ ನೀವು ಆದೇಶ ಕೊಟ್ರಿ, ಏನಾಯ್ತು ಅಂತ ಹೇಳಿ. ಅದನ್ನ ನೋಡಿ ಎಲ್ರು ಕೂಡ ಮೋಟಿವೇಟ್ ಆಗ್ತಾರೆ. ಇನ್ನೊಂದು ವಿಷಯ ಗೊತ್ತಾ ನಿಮ್ಗೆ, ನನಗೆ ನೋಡಿ ಇಲ್ಲಿಂದ ಇದು ಫುಲ್ ಇಲ್ಲೆಲ್ಲ ಪ್ಲಾಸ್ಟಿಕ್ ಸರ್ಜರಿ ಆಗಿದೆ, ತಲೆ ಹಿಂಭಾಗದವರೆಗೂ ಫುಲ್ ಹೀಗೆ ಓಪನ್ ಆಗ್ಬಿಟ್ಟಿತ್ತು. ಇಲ್ಲೆಲ್ಲ ಈ ಕೋಲ್ಡ್ ವೆದರ್ ಆದಾಗ ಒಂಥರ ಜುಮ್ ಅನ್ನತ್ತೆ ನರಗಳು, ತಲೆ ಬಾಚಕ್ಕೂ ಆಗಲ್ಲ, ತುಂಬಾ ಕಷ್ಟ. ಸಿಕ್ಕೇನಾದ್ರೂ ಆಯ್ತು ಅಂದ್ರೆ ಫಸ್ಟೇ ಕರ್ಲಿ ಹೇರು ಸಿಕ್ಕಾಯ್ತು ಅಂದ್ರೆ ಹಿಂಗ್ ಬಾಚಕ್ ಹೋದ್ರೆ ಇಲ್ಲಿಂದ ಹಿಂಗೆ ಎದ್ದೇಳುತ್ತೆ, ಕಣ್ರೆಪ್ಪೆ ಹಿಂಗೆ ಎದ್ದು ಬಿಡುತ್ತೆ, ತುಂಬಾ ನೋವಾಗುತ್ತೆ. ಆ ತರದೆಲ್ಲ ಪ್ರಾಬ್ಲಮ್ಸ್ ಇದೆ. ಬಟ್ ಅದನ್ನ ನಾನು ಯಾವತ್ತೂ ಪ್ರಾಬ್ಲಮ್ ಅನ್ಕೊಂಡಿಲ್ಲ, ಯಾಕಂದ್ರೆ ಆದೇಶ ಕೊಡ್ತೀನಿ ನಾನು. ಯಾಕೆ ಸರಿ ಹೋಗಿದ್ಯಾ ತಾನೆ, ಸರಿ ಹೋದ್ಮೇಲೆ ಮತ್ತೆ ಯಾಕೆ ಈ ತರದ್ದು, ಸುಮ್ನೆ ಇರ್ಬೇಕು, ಗಲಾಟೆ ಮಾಡ್ಬಾರ್ದು. ಆತ ಅದೇನೋ ಮಗು ಅನ್ನೋ ತರ ಆದೇಶ ಕೊಡ್ತೀನಿ. ಏನಾಗಿದೆ ನಿನ್ಗೆ? ಏನೂ ಆಗ್ಲಿಲ್ಲ, ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದಾರೆ ತಾನೆ, ಸರಿ ಹೋಗಿದೆ ತಾನೆ, ಸುಮ್ನಿರು ಮತ್ತೆ, ಈ ತರ ಮಾತಾಡ್ತೀನಿ, ಸರಿ ಹೋಗುತ್ತೆ. ಈ ಮ್ಯಾಜಿಕ್ ಅನ್ನು ನೀವೆಲ್ಲರೂ ಕೂಡ ಅನುಭವಿಸಿ. ನಿಮ್ಮ ನಿಮ್ಮ ದೇಹದಲ್ಲಿ ಏನೇನ್ ಪ್ರಾಬ್ಲಮ್ ಇದೆಯೋ ಅದಕ್ಕೆ ಆದೇಶ ಕೊಡಿ, ಸರಿ ಮಾಡ್ಕೊಳ್ಳಿ. ಬಂದು ಕಾಮೆಂಟ್ ಅಲ್ಲಿ ಶೇರ್ ಮಾಡಿ, ಖುಷಿ ಪಡೋಣ ಎಲ್ರು. ಕೆಲವು ಭಾವನೆಗಳಿಂದ ಬರುತ್ತೆ, ಇನ್ನು ಕೆಲವು ಭಾವನೆಗಳಿಂದ ಬರುತ್ತೆ ನೋವುಗಳು. ಅಂದ್ರೆ ಎಷ್ಟೋ 15 ವರ್ಷ 17 ವರ್ಷಗಳಿಂದ ಇರೋ ಪ್ರಾಬ್ಲಮ್ಸ್ ಆ ತರದ್ದೆಲ್ಲ ಇರುತ್ತೆ. ಅಂತ ಪ್ರಾಬ್ಲಮ್ಸ್ ಆದ್ರೆ ನೀವು ಆ ಪ್ರಾಬ್ಲಮ್ಸ್ಗೆ ಹೀಲಿಂಗ್ ಮಾಡ್ಕೊಂಡ್ರೆ ಒಳ್ಳೇದು. ಯಾಕೆಂದ್ರೆ ಅಷ್ಟು ವರ್ಷಗಳ ಡೆಪಾಸಿಟ್ ಸ್ಟೋರ್ ರೂಮ್ ತರ ಇಟ್ಕೊಂಡಿದ್ದೀರಾ ಭಾವನೆಗಳನ್ನ. ಆದೇಶ ಕೊಟ್ಟಾಗ ಆ ಕ್ಷಣಕ್ಕೆ ಹೋಗುತ್ತೆ, ಆದ್ರೆ ಮತ್ತೆ ಬರುತ್ತೆ. ಯಾಕಂದ್ರೆ ಎಮೋಷನ್ ಇಲ್ಲೇ ಒಳಗೆ ಇದೆ. ಆ ಭಾವನೆಯನ್ನ ತೆಗಿಬೇಕು ಫಸ್ಟ್, ಅದಕ್ಕೆ ಹೀಲಿಂಗ್ ಮಾಡಿಸ್ಕೊಳ್ಳಿ. ಇಂಡಿವಿಜುವಲ್ ಹೀಲಿಂಗ್ ಇದೆ, ಗ್ರೂಪ್ ಹೀಲಿಂಗ್ ಇದೆ, ಮತ್ತೆ ಲೈಫ್ ಕೋಚಿಂಗ್ ಇದೆ.
ಎಷ್ಟು ಅದ್ಭುತವಾಗಿ ಜನಕ್ಕೆ ಅವರ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಶನ್ಸ್ ಬರ್ತಾ ಇದೆ, ಆರೋಗ್ಯದ ಸಮಸ್ಯೆಗಳು ಸರಿ ಹೋಗ್ತಾ ಇದೆ, ರಿಲೇಶನ್ಶಿಪ್ ಪ್ರಾಬ್ಲಮ್ ಸರಿ ಹೋಗ್ತಾ ಇದೆ, ಜಾಬ್ಸ್ ಸಿಗ್ತಾ ಇದೆ ಎಲ್ರಿಗೂ, ಹಣದ ಪ್ರಾಬ್ಲಮ್ ಸರಿ ಹೋಗ್ತಾ ಇದೆ. ಈ ತರ ಮಿರಾಕಲ್ಸ್ ಎಲ್ಲ ನಡೀತಾನೆ ಇದೆ. ಅವರ ಫೀಡ್ಬ್ಯಾಕ್ ಬೇಕಾದ್ರೆ ನಾನು ತಗೊಂಡು ಇಲ್ಲಿ ಹಾಕ್ತೀನಿ ನೋಡಿ ವಿಡಿಯೋ. ಸೊ ತುಂಬಾ ಚೆನ್ನಾಗಿ ಎಲ್ಲರಿಗೂ ಲೈಫಲ್ಲಿ ಅವರ ಪ್ರಾಬ್ಲಮ್ಸ್ ಇಂದ ಹೊರಗೆ ಬಂದು ಖುಷಿಯಾಗಿ ಆನಂದವಾಗಿದ್ದಾರೆ. ಸೊ ನೀವು ಆತರ ಇರ್ಬೇಕು ಅಂದ್ರೆ ಆದೇಶ ಕೊಡಿ ನಿಮ್ಮ ದೇಹಕ್ಕೆ. ಅದು ಕೇಳ್ತು ಅಂದ್ರೆ ಪರವಾಗಿಲ್ಲ, ಕೇಳಿಲ್ಲ ಅಂದ್ರೆ ಆ ಭಾವನೆಯನ್ನ ರಿಲೀಸ್ ಮಾಡ್ಬೇಕು. ಅದಕ್ಕೆ ಹೀಲಿಂಗ್ ತಗೊಳ್ಳಿ. ಅಥವಾ ನೀವೇ ಹೀಲರ್ ಆಗ್ಬೇಕು ಅಂದ್ರೂ ho'oponopono ಕೋರ್ಸ್ ಕಲೀರಿ, ಸದ್ಯದಲ್ಲೇ ಇರುತ್ತೆ. ನೆಕ್ಸ್ಟ್ ವೀಕೆಂಡ್ NLP course ಇರುತ್ತೆ, ಅದಾದ್ಮೇಲೆ ho'oponopono ಕೋರ್ಸ್ ಇರುತ್ತೆ. ಸೊ ಒಂದಾದ್ಮೇಲೆ ಒಂದು ಪ್ರತಿ ವಾರ ಕೋರ್ಸ್ ನಡೀತಾನೆ ಇರುತ್ತೆ. ಯಾವಾಗ ಬೇಕಾದ್ರೂ ಯಾವ ಕೋರ್ಸ್ ಬೇಕಾದ್ರೂ ಸೇರ್ಕೋಬಹುದು. ಸೊ ನೀವು ಅದ್ಭುತವಾದ ಹೀಲರ್ ಆಗಿ. ಸೊ ಈಗ ನಿಮ್ಮ ದೇಹಕ್ಕೆ ಆದೇಶ ಕೊಟ್ಟು ಏನೇನ್ ಬೇಕೋ ಎಲ್ಲ ಸರಿ ಮಾಡ್ಕೊಂಡು ಎಲ್ಲರೂ ಆನಂದವಾಗಿರಿ, ಆರೋಗ್ಯವಾಗಿರಿ, ಅಷ್ಟೈಶ್ವರ್ಯಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ತುಂಬು ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you, love you all, bye bye.